Agni, forever on fire.
ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತಾನು ಅಂದುಕೊಂಡಂತ ರಿಸಲ್ಟ್ ಅನ್ನ ಪಡ್ಕೊಳ್ಳೋದ್ರಲ್ಲಿ ವಿಫಲವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸತ್ಯಶೋಧನಾ ಸಮಿತಿಯನ್ನ ಕೂಡ ರಚನೆ ಮಾಡಿಕೊಳ್ಳಲಾಗಿತ್ತು. ಯಾಕೆ ಸೋಲಾಯ್ತು, ನಾವ್ ಅನ್ಕೊಂಡಿದ್ದಂತ ನಂಬರ್ ಅನ್ನ ನಾವ್ ಯಾಕೆ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ, ಎಲ್ಲಿ ಎಡವಿದ್ದೀವಿ, ಇದೆಲ್ಲದ್ರ ಬಗ್ಗೆ ಚರ್ಚೆಯನ್ನ ಮಾಡ್ಬೇಕಾದಂತ ಒಂದು ಅವಶ್ಯಕತೆ ಇದೆ. ಈ ಕಾರಣಕ್ಕಾಗಿ ಇವತ್ತು ರಾಜ್ಯ ನಾಯಕರೊಂದಿಗೆ ಮಧುಸೂದನ್ ಮಿಸ್ತ್ರಿ ಸಭೆಯನ್ನ ನಡೆಸಲಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7ರವರೆಗೆ ಸರಣಿ ಸಭೆಯನ್ನ, ಮ್ಯಾರಥಾನ್ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕ್ವೀನ್ಸ್ ರಸ್ತೆಯ ಕೆಪಿಸಿಸಿ ಕಚೇರಿಯಲ್ಲಿ ಈ ಒಂದು ಸಭೆ ನಡೆಯಲಿದೆ. ಚುನಾವಣೆ ಸೋಲಿನ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ. ಚುನಾವಣಾ ಸೋಲಿನ ಬಗ್ಗೆ ಎಲ್ಲೆಲ್ಲಿ ಯಾರ್ಯಾರದ್ದು ತಪ್ಪಾಗಿದೆ ಅಂತ ಮಾಹಿತಿಯನ್ನ ಪಡ್ಕೊಳ್ಬೇಕಾಗಿದೆ. ಕೆಲವು ಕಡೆಯಲ್ಲಿ ಒಳ ಜಗಳ ಅಥವಾ ನಂದು ನಡಿಬೇಕು ನಂದು ನಡಿಬೇಕು ಅನ್ನುವಂಥ ಅಹಮ್ಮು, ಕೆಲವು ಕಡೆಯಲ್ಲಿ ಹೊಂದಾಣಿಕೆಯ ಸಮಸ್ಯೆ, ಕೆಲವು ಕಡೆಯಲ್ಲಿ ಅಭ್ಯರ್ಥಿಗಳನ್ನ ಹಾಕೋದ್ರಲ್ಲೇ ಎಡವಿದ್ದೀವಿ, ಕೆಲವು ಕಡೆಯಲ್ಲಿ ಮೈತ್ರಿ ಆಗಿದ್ರಿಂದ ನಮಗೆ ಸಮಸ್ಯೆ ಆಯಿತು, ಇದೆಲ್ಲವನ್ನು ಕೂಡ ಚರ್ಚೆ ಮಾಡಬೇಕಾಗಿದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಸರಣಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7ರವರೆಗೆ ಈ ಒಂದು ಸಭೆ ನಡೆಯಲಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆ ಆದಂತ ಹಿನ್ನೆಲೆಯಲ್ಲಿ ಎಐಸಿಸಿಯಿಂದ ಸತ್ಯಶೋಧನಾ ಸಮಿತಿಯನ್ನ ರಚನೆ ಮಾಡಿಕೊಳ್ಳಲಾಗಿತ್ತು. ಅದರಂತೆಯೇ ಇವತ್ತು madhusudhan mistri ರಾಜ್ಯ ನಾಯಕರೊಂದಿಗೆ ಸಭೆಯನ್ನ ನಡೆಸ್ತಾ ಇದ್ದು 10 ಗಂಟೆಯಿಂದ 7 ಗಂಟೆವರೆಗೂ ಈ ಒಂದು ಸಭೆ ನಡೆಯುತ್ತೆ. ಈ ಸೋಲಿಗೆ ಕಾರಣವೇನು, ನಾವು ಎಲ್ಲಿ ಎಡವಿದ್ವಿ, ಹೇಗೆ ಸರಿ ಮಾಡ್ಕೋಬೇಕು, ಎಲ್ಲಿ ಪಕ್ಷ ಸಂಘಟನೆಯ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ಬೇಕು, ಹಾಗೆಯೇ ಯಾರ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅದನ್ನು ಹೇಗೆ ನಾವು ಸರಿಪಡಿಸ್ಕೊಂಡು ಹೋಗ್ಬೇಕಾಗತ್ತೆ, ನೆಕ್ಸ್ಟ್ ಬರುವಂಥ ಚುನಾವಣೆಯಲ್ಲಿ ನಾವು ಯಾವ ರೀತಿಯಾಗಿ ಅಲರ್ಟ್ ಆಗಬೇಕಾಗತ್ತೆ, ಎಲ್ಲಿ ಹೆಚ್ಚಿನ ವರ್ಕನ್ನು ಮಾಡಬೇಕಾಗತ್ತೆ, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡಲಾಗತ್ತೆ. ಇವತ್ತೇನಾದರೂ ಆರೋಪಗಳಿದ್ರೆ ಅದನ್ನು ಕೂಡ ಮಾಡಬಹುದು. ಇವರಿಂದ ಸಮಸ್ಯೆ ಆಯಿತು, ಇವರು ಸಪೋರ್ಟ್ ಮಾಡಲಿಲ್ಲ, ಅಥವಾ ನಮಗೆ ಈ ಥರ ಸಮಸ್ಯೆ ಆಯಿತು, ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಗೊಂದಲ ಆಯಿತು, ಇದೆಲ್ಲವನ್ನು ಕೂಡ ಇವತ್ತು ಮುಕ್ತವಾಗಿ ಮಾತನಾಡ್ಕೊಂಡು ಹೇಳ್ಕೋಬಹುದು. ಏನೇನಕ್ಕೆ ಸಮಸ್ಯೆ ಆಯಿತು, ಯಾರ್ಯಾರಿಂದ ಸಮಸ್ಯೆ ಆಯಿತು ಅನ್ನೋದು. ಇವತ್ತು 10 ಗಂಟೆಯಿಂದ 7 ಗಂಟೆವರೆಗೂ ಈ ಒಂದು ಸಭೆ ನಡೆಯಲಿದೆ.